ಕಿರಣ್ ಸರ್, ನಿಜಕ್ಕೂ ಹ್ಯಾಟ್ಸ್ ಆಫ್ you. ನಿಮ್ಮ ಸಾಧನೆ ಹೀಗೆ ಮುಂದುವರಿಲಿ.
ಕೂಡ
ಅಷ್ಟೇ ಅಲ್ಲ, ಸಮಾಜಕ್ಕೂ ಕೂಡ ನಾವು ಕೊಡಬೇಕು. ಯುವರಾರು ನಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂತ ಆಶಯವನ್ನು ಇಟ್ಕೊಂಡು ಇಲ್ಲಿ ಎಲ್ಲರೂ ಕೂಡ ತಮ್ಮ ಉದ್ಯಮದ ಸಾಧನೆ.
ಬಸವ ಪರಿಷತ್ ಸಂಸ್ಥೆ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆದಂತ ಒಂದು ಸಂಸ್ಥೆ. ಇದರ ಗೌರವ ಅಧ್ಯಕ್ಷರು ಬಂದ್ಬಿಟ್ಟು ಎಂ ಪಿ ಉಮಾದೇವಿ. ನಮ್ಮ ಬಸವಣ್ಣನ ತತ್ವಗಳನ್ನ, ನಮ್ಮ ಟ್ಯಾಗ್ಲೈನ್ ಇರೋದೇ ಏನಪ್ಪಾ ಅಂದ್ರೆ ಸಮಾನತೆ, ವೈಚಾರಿಕತೆ ಮತ್ತು ಜಾತ್ಯತೀತ.
ಶುಭ ಆರೈಕೆಗಳನ್ನ ಮಾಡ್ತಾ ಇದ್ದಾರೆ ಆಶೀರ್ವಚನ ರೂಪದಲ್ಲಿ.
ಪ್ರತಿ ವರ್ಷನೂ ಬಸವ ಪುರಸ್ಕಾರ ಅಂತ ಒಂದು ಅವಾರ್ಡ್ ಅನ್ನು ಆನರ್ ಮಾಡ್ತೀವಿ.
ಯಾಕೆಂದ್ರೆ ಬಸವ ಪುರಸ್ಕಾರ ಪ್ರಶಸ್ತಿಯನ್ನ ಅಂತ ಕಾರ್ಯಕ್ರಮವನ್ನು ರೂಪಿಸೋದು ಬಹಳ
ಈ ಬಾರಿ ಬಸವ ಪುರಸ್ಕಾರ ಆನರ್ ಮಾಡಿದ್ದಕ್ಕೆ ಒಂದು ಹದಿನೈದು ಜನಕ್ಕೆ ನಾವು ಮಾಡಿದ್ದೀವಿ ಬೇರೆ ಬೇರೆ ಕ್ಷೇತ್ರದಲ್ಲಿ.
ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ.
ಇವತ್ತು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತು ಅಂತ ಅನ್ಕೊಂಡಿದ್ದೀವಿ. ಸಾರ್ವಜನಿಕರ ಅಭಿಪ್ರಾಯ ಕೇಳಬೇಕು. ಕಾರ್ಯಕ್ರಮನ ಚಿತ್ರೀಕರಿಸಿದಂತ ಇವ್ರಿಗೂ ಮಾಧ್ಯಮದವ್ರಿಗೂ ಗೊತ್ತಾಗತ್ತೆ. ಎಲ್ಲರಿಗೂ ಧನ್ಯವಾದ. ಕಾರ್ಯಕ್ರಮದ ಬಗ್ಗೆ ಉಳಿದ ವಿವರ ಅವರೇ ಕೊಡ್ತಾರೆ. ನಾಲ್ಕು ವರ್ಷದಿಂದ ನಾವು ಆ ಪ್ರಶಸ್ತಿನ ಕೊಡ್ತಾ ಬಂದಿದ್ವಿ. ಈ ಬಾರಿ ನಾಲ್ಕನೇದು ಇದು. ಇನ್ನು ಮುಂದಿನ ಬಾರಿ ಐದನೇದು ಭಾರಿ ಅದ್ದೂರಿಯಾಗಿ ಮಾಡ್ತೀವಿ. ಏನಪ್ಪ ಅಂದ್ರೆ ಒಂದು ತೊಂಬತ್ತು ವರ್ಷದ ವಯಸ್ಸಿನವರಿಂದ ಹಿಡ್ಕೊಂಡು ನಾವು ಐವತ್ತನೇ ವರ್ಷದ ಒಂದು ಯಂಗ್ ಇಂಡಸ್ಟ್ರಿಯಲಿಸ್ಟ್ವರೆಗೂ ನಾವು ಎಲ್ರಿಗೂ ಒಂದು ಸನ್ಮಾನ ಮಾಡ್ತಿದ್ವಿ, ಗೌರವ ಕೊಡ್ತಿದ್ವಿ. ಇದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ರ ಬಗ್ಗೆ ರವಿವರ್ಮ ಕುಮಾರ್ ಅವರೇ ಹೇಳಿದ್ರು, ಇದು ತಮ್ಮ ಆಯ್ಕೆ ಭಾರಿ ಸೂಕ್ತವಾಗಿದೆ, ಚಂದವಾಗಿದೆ ಅಂತೇಳಿ. ಅದಕ್ಕೆ ನಮ್ಗೆ ಯಾವಾಗಲೂ ಆಭಾರಿ ಆಗ್ತೀವಿ. ಇದೇ ಈ ರೀತಿ ಕಾರ್ಯಕ್ರಮ ಮಾಡೋಕ್ಕೆ ಪ್ರೋತ್ಸಾಹ ಇರಲಿ. ಸತೀಶ್ ಹಿರೇಮಠ, ಪ್ರಧಾನ ಕಾರ್ಯದರ್ಶಿ, ಬಸವ.
ಎಲ್ಲ ಸೇರಿಸಿ ನಮಗೆ ಪ್ರೋತ್ಸಾಹ ಮಾಡಿ ನನ್ನ ಹತ್ರ ಮಾಡಿಸಿದ್ದಾರೆ. ಸಂತೋಷ ಆಯಿತು ಭಾಳ. ನಮ್ಮ ಸಮುದಾಯ ಅಲ್ಲದೆ ಬೇರೆ ಸಮುದಾಯವರು ನಮ್ಮನ್ನು ಗೌರವಿಸಿ ರೆಕಗ್ನಿಷನ್ ಮಾಡಿ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಹೇಳ್ತೀವಿ ಸಮಾನತೆ ಬೇಕು ಅಂತ. ನೋಡಿ, ಒಂಬೈನೂರು ವರ್ಷದಿಂದನೇ ಅವರು ಮಾ ಹೇಳಿದ್ದಾರೆ. ನಮಗೂ ಸಂತೋಷ ಆಯಿತು, ಚೆನ್ನಾಗಾಯಿತು ಪ್ರೋಗ್ರಾಮ್ಗಳು. Thank you. ಎಲ್ಲರೂ ಬಂದು ಮಾಡಿದ್ರೆ ಆಗುತ್ತೆ, ಸಮಾಜ ಮುಂದಕ್ಕೆ ಮೇಲಕ್ಕೆ ಬರುತ್ತೆ, ಒಳ್ಳೇದಾಗುತ್ತೆ, ಎಲ್ಲರಿಗೂ ಆಗುತ್ತೆ. ಅವ್ರ ಕೈಲಾಗಿದ್ದು ಅವ್ರು ಮಾಡಲಿ ಅಂತ ನಾನು ಹೇಳಿ ಮಾಡ್ತೀನಿ.
ಆನಂದ್ ರಮೇಶ್ ಅವರು ನಿಜವಾಗ್ಲೂ ಅವ್ರ ತಂದೆಯವರು, ಅವರು, ಅವ್ರ ಫ್ಯಾಮ್ಲಿ ಇವತ್ತಿಗೂ ನಮ್ಮ ಕಮ್ಯುನಿಟಿನಲ್ಲಿ ನಂಬರ್ ಒನ್ ಆಗಿ ಎಲ್ಲ ಕೆಲಸಗಳು, ದೇವಸ್ಥಾನಗಳಾಗಲಿ, ಚೌಲ್ಟ್ರೀಸ್ ಆಗಲಿ, ವಿದ್ಯಾ ವಿದ್ಯಾ ಎಜುಕೇಷನ್ ಆಗಲಿ, ಎಜುಕೇಷನ್ದಾಗಲಿ, ಪ್ರತಿಯೊಂದು ಇದರಲ್ಲಿನೂ ಅವರು ಜಮ ಸೇರಿಸಿ ನಮ್ಮ ಕಮ್ಯುನಿಟಿಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಇವಾಗ ಬೇರೆ ನೀಡಿ ಪೀಪಲ್ಸ್ಗೆಲ್ಲರೂ ಅವ್ರು ಸಹಾಯ ಮಾಡಬೇಕು ಅಂತ ಒಳ್ಳೆ ಹೃದಯದಿಂದ ಅವ್ರು ಮಾಡ್ತಾ ಇರೋದ್ರಿಂದ ಕೈ ಜೋಡಿಸಿ ನಾನು ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಈ ಜಯಣ್ಣ.
ಧನ್ಯವಾದ. ಇದೆ ದೇಶದ ಎಲ್ಲ ಜನರಿಗೆ ನಾನು ಶುಭ
ಕುಮಾರ್ ಅವರ ಸೇವೆ ಭಾಳ ಅದ ಸಮಾಜದಲ್ಲಿ. ಅದನ್ನು ಈ ಬಸವ ಬಸವ ಪರಿಷತ್ನವರು ಗುರುತಿಸಿ ಅಂಥ ಮೇಧಾವಿಗಳನ್ನೆಲ್ಲ ಗುರುತಿಸಿ ಕೊಡೋದ್ರಿಂದ ಅವರ ಬರ ಬಸವ ಪರಿಷತ್ತಿಗೆ ಒಳ್ಳೆಯ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಬಿಜಾಪುರದವನಿದ್ದರೂ ಕೂಡ ರಾಜೇಂದ್ರ ಪ್ರಸಾದ್ ಸಾಹೇಬರು ಸಿಗ್ತದ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಬಂದು ನನಗೂ ಅವ್ರ ಜೊತೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಈ ಸಂಘಟಕರಿಗೆ ಎಲ್ಲರಿಗೂ ಒಂದು ನಾಡಗೌಡ, ಬಿಜಾಪುರ.
ಬಸವ ಪರಿಷತ್ ಬಸವ ಪುರಸ್ಕಾರ ಪ್ರಶಸ್ತಿಗಳನ್ನು ವಿವಿಧ ಸಾಮಾಜಿಕ, ಪರಿಸರ, ವಿಜ್ಞಾನ ಸಾಕಷ್ಟು ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಯನ್ನ ಮಾಡಿದಂಥ ಅನರ್ಘ್ಯ ರತ್ನಗಳಿಗೆ ಇವತ್ತು ಬಸವ ಪುರಸ್ಕೃತವನ್ನ ಕೊಟ್ಟಿದ್ದಾರೆ. ಬಹಳ ಒಂದು ಅದ್ಭುತವಾದ ಸ್ಮರಣೀಯ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಧಾರವಾಡದಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ಒಂದು ಬಸವ ಪರಿಷತ್ತನ್ನ ಸ್ಥಾಪನೆ ಮಾಡಿ ಅಮೋಘ ಕೆಲಸವನ್ನ ಮಾಡ್ತಾ ಇರುವಂತ ಹಿರೇಮಠ ದಂಪತಿಗಳಿಗೆ ಹಾಗೂ ಗೌರವಾಧ್ಯಕ್ಷರಿಗೆ ಹಾಗೂ ಎಲ್ಲ ಸಂಘಟಕರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ಮತ್ತು ನನ್ನನ್ನು ಸಹ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಆಯ್ಕೆಯಾಗಿದ್ದಕ್ಕಾಗಿ, ನನ್ನನ್ನು ಸಹ ಆತ್ಮೀಯವಾಗಿ ಕರೆದು ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ಮತ್ತೊಮ್ಮೆ ನಾ ತಮ್ಮೆಲ್ಲರ ಮೂಲಕ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.